ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ದೃಷ್ಟಿಗೆ ಡೌಟ್ ಬರುತ್ತೆ, ಶರಾವತಿ ಏನೋ ಮಾಡಿದಾಳಂತ ಹೇಳಿ. ಇನ್ನು ದೃಷ್ಟಿ ಅವಳ ಪಾಡಿಗೆ ಅವಳು ಯೋಚನೆ ಮಾಡ್ತಾ ಇರ್ತಾಳೆ, ಎಲ್ಲಿ ಹೋದ್ರಿ ನೀವು, ಯಾಕೆ ಇನ್ನೂ ಮನೆಗೆ ಬರಲಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಶರಾವತಿ ಪಾಯಸ ಮಾಡ್ಕೊಂಡು ಬರ್ತಾಳೆ. ಬಂದು ಹೇಳ್ತಾಳೆ, ದೃಷ್ಟಿ ತಗೋ ದೃಷ್ಟಿ, ನಿಂಗೋಸ್ಕರ ನಾನು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಹಾಕಿ ಪಾಯಸ ಮಾಡಿದ್ದೇನೆ, ತಿನ್ನು ದೃಷ್ಟಿ, ನೀನು ಏನೂ ತಿನ್ನಲಿಲ್ಲ ಅಂತೆ, ನಂಗಂತೂ ತುಂಬಾ ಬೇಜಾರಾಯಿತು, ಅದಕ್ಕೋಸ್ಕರ ನಾನು ನನ್ನ ಕೈಯಾರೆ ನಿಂಗೋಸ್ಕರ ಮಾಡಿದ್ದೇನೆ, ತಕೋ ದೃಷ್ಟಿ ತಿನ್ನು ಅಂತ ಹೇಳ್ತಾಳೆ. ಆಗ ದೃಷ್ಟಿ ಹೇಳ್ತಾಳೆ, ನೊಂದವ್ರಿಗೆ ಸಾಂತ್ವನ ಹೇಳೋ ಬುದ್ಧಿ ಅಂತೂ ಇಲ್ವಾ, ಆದರೆ ಗಾಯಕ್ಕೆ ಉಪ್ಪು ಚೆನ್ನಾಗಿ ಸುರಿತೀರಲ್ವ ನೀವು, ನೀವೇನು ಮನುಷ್ಯರ ಅಂತ ಹೇಳ್ತಾರೆ. ಆವಾಗ ಶರಾವತಿ ಹೇಳ್ತಾಳೆ, ಯಾರು ಹೇಳಿದ್ಲು ನಾನು ಮನುಷ್ಯ ಅಂತ, ನಾನು ರಾಕ್ಷಸಿ, ಗೊತ್ತಾಯ್ತಾ ನಿನಗೆ, ಮೊದಲು ನೀನು ಇದನ್ನು ತಿನ್ನು ದೃಷ್ಟಿ ಅಂತ ಹೇಳ್ತಾರೆ. ಆಗ ದೃಷ್ಟಿ ಹೇಳ್ತಾಳೆ, ನೀವು ನಿಜ ಹೇಳಿ, ನೀವೇನಾದರೂ ಮಾಡಿದ್ರಾ? ನೀವು ಅವತ್ತು ಹೇಳಿದ್ರಲ್ಲ ನಾನಂತೂ ದತ್ತನ ಸುಮ್ಮನೆ ಬಿಡಲ್ಲ ಅಂತ ಹೇಳಿ, ನಿಜ ಹೇಳಿ, ನೀವೇನಾದರೂ ಮಾಡಿದ್ರಾ ಅಂತ ಕೇಳ್ತಾಳೆ. ಆಗ ಶರಾವತಿ ಹೇಳ್ತಾಳೆ, ಅಯ್ಯಯ್ಯೋ ದೃಷ್ಟಿ, ನಾನೇನೂ ಮಾಡಲಿಲ್ಲ, ನಾನು ಏನಾದರೂ ಮಾಡ್ಬೇಕಂತಲೇ ಇದ್ದೆ, ಆದರೆ ಏನು ಮಾಡಲಿ, ಆ ನಾಯಿ ನನ್ನ ಕೈಯಿಂದ ಸಾಯಲಿಲ್ಲ ನೋಡು ಅಂತ ಹೇಳ್ತಾರೆ. ಆಗ ದೃಷ್ಟಿಗೆ ಸಿಟ್ಟು ಬರ್ತದೆ, ಬಂದು ಕೆನ್ನೆಗೊಂದು ಬಾರಿಸ್ತಾಳೆ. ಆಗ ಶರಾವತಿ ಹೇಳ್ತಾಳೆ, ನೋಡು ದೃಷ್ಟಿ, ಫಸ್ಟ್ ಟೈಮ್ ನೀನು ನನ್ನ ಕೆನ್ನೆಗೆ ಹೊಡೆದಿಯಲ್ಲ, ಆದರೂ ಕ್ಷಮಿಸ್ತೇನೆ, ಯಾಕೆ ಗೊತ್ತಾ, ನಂಗೆ ತುಂಬಾ ಖುಷಿ ಆಗ್ತಿದೆ, ನಾನು ದತ್ತನಿಗೆ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ಯಾವನೋ ದತ್ತಂಗೆ ಏನೋ ಮಾಡಿಬಿಟ್ಟಿದ್ದಾನೆ, ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಎಲ್ಲಾನೂ ಗೊತ್ತಾಗುತ್ತೆ, ಎಲ್ಲಾದರೂ ಹೋಗಿ ಸಾಯ್ಲಿ ಅವನು, ನನಗಂತೂ ತುಂಬಾ ಖುಷಿ, ಅಂತೂ ಇಂತೂ ನಾನು ಅಂದ್ಕೊಂಡಿದ್ದ ದಿನಾನೇ ಬಂತು, ಆದರೆ ಒಂದೇ ಬೇಜಾರು, ನನ್ನ ಕೈಯಿಂದ ಅವನು ಸಾಯ್ಲಿಲ್ಲ ಅಲ್ವಾ, ಅದೇ ಬೇಜಾರು, ನಾನು ಅವನಿಗೆ ಏನೂ ಮಾಡೋಕ್ಕಾಗಲಿಲ್ಲ ಅಲ್ವಾ, ಅದೇ ಬೇಜಾರು, ಆ ಅವಕಾಶನೇ ನಂಗಿಲ್ಲ ನೋಡು ದೃಷ್ಟಿ, ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ ಅವನಿಗೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ದೃಷ್ಟಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ, ಈ ಶರಾವತಿ ಚಿಕ್ಕಮ್ಮನವ್ರು ಹೇಳ್ತಿರೋದು ಸತ್ಯವಾ ಸುಳ್ಳ, ಇವರೇನಾದ್ರೂ ಮಾಡಿದಾರಾ ಅಥವಾ ಇಲ್ವಾ ಅನ್ನೋದು ಡೌಟಲ್ಲಿ ಇರ್ತಾಳೆ. ಇನ್ನು ಈ ಕಡೆ ರೂಪ ಒಬ್ಳೆ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ರಾಜ ಬರ್ತಾನೆ. ರಾಜ ಬಂದು ಹೇಳ್ತಾನೆ, ಅಲ್ಲ ಅಕ್ಕ, ನೀನು ಯಾಕೆ ತುಂಬಾನೇ ಹೆದರ್ತಿದ್ಯಾ ಇತ್ತೀಚೆಗೆ? ಅದು ಅಲ್ಲದೆ ನಿನ್ನೆ ಶರಾವತಿ ಅಮ್ಮ ಬಂದ ಮೇಲೆ ನೀ ತುಂಬಾನೇ ಹೆದರ್ತಾ ಇದ್ಯಾ, ಅವ್ರೇನಾದ್ರೂ ನಿಂಗೆ ಮಾಡಿದ್ರಾ ಅಂತ ಕೇಳ್ತಾನೆ. ಆಗ ರೂಪ ಹೇಳ್ತಾಳೆ, ಏನು ಅವರ? ಇಲ್ಲ ರಾಜ, ನಂಗೆ ಅವ್ರು ಏನೂ ಮಾಡಲಿಲ್ಲ ಅಂತ ಹೇಳ್ತಾಳೆ. ಆವಾಗ ರಾಜ ಹೇಳ್ತಾನೆ, ಅಲ್ಲ ನೀನು ಮತ್ತೆ ಅವ್ರು ತುಂಬ ಕ್ಲೋಸ್ ಇದ್ರಲ್ವಾ ಮುಂಚೆ, ಆದರೆ ಇವಾಗ ನೀನು ಅವರನ್ನು ನೋಡಿದ್ರೆ ತುಂಬ ಹೆದರ್ತಿದ್ಯಾ, ಅಂಥದ್ದು ಏನಾಯಿತು, ನಿಮ್ಮಿಬ್ಬರ ಮಧ್ಯೆ ಏನಾದರೂ ವ್ಯವಹಾರ ಇದೆಯಾ ಅಂತ ಕೇಳ್ತಾನೆ. ಆಗ ರೂಪ ಹೇಳ್ತಾಳೆ, ಏನು ನಮ್ಮಿಬ್ಬರ ಮಧ್ಯನಾ? ಇಲ್ಲ ಇಲ್ಲ, ನಾನೇನು ಹೆದರ್ತಾ ಇಲ್ಲ, ಅದು ನನಗೆ ವೀಕ್ನೆಸ್ ಆಗಿದೆ ಅಲ್ವಾ, ಸ್ವಲ್ಪ ಸುಸ್ತಾಗಿದೆ, ಅದಕ್ಕೆ ಕೈಯೆಲ್ಲ ನಡ್ಕ ಬರ್ತಾ ಇದೆ ಅಷ್ಟೇ, ಅದನ್ನು ಬಿಟ್ಟು ಅವ್ರಿಗೆ ನಾನ್ಯಾಕೆ ಹೆದರ್ಲಿ ಅಂತ ಹೇಳ್ತಾಳೆ. ಇನ್ನು ರಾಜ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ಈ ರೂಪಕ್ಕ ಏನೋ ಸುಳ್ಳು ಹೇಳ್ತಿದ್ದಾಳೆ, ಆ ಶರಾವತಿ ಚಿಕ್ಕಮ್ಮನವ್ರು ಬಂದ್ರೆ ತುಂಬಾನೇ ಹೆದರ್ತಾಳೆ ಅವಳು, ಇಲ್ಲ ಇಲ್ಲೇನೋ ಆಗಿದೆ, ಪರವಾಗಿಲ್ಲ, ಸಮಯ ಬಂದಾಗ ಎಲ್ಲಾನು ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತಾನೆ. ಇನ್ನು ಈ ಕಡೆ ದೃಷ್ಟಿ ಬೆಳಿಗ್ಗೆ ಎದ್ದು ದೇವರಿಗೆ ಪೂಜೆ ಮಾಡ್ತಾ ಇರ್ತಾಳೆ. ಅವಳು ದೇವರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ. ದೇವ್ರ ಹತ್ರ ಬೇಡ್ಕೊಂಡು ದೀಪ ಎಷ್ಟೇ ಸಲ ಹಚ್ಚಿದ್ರು ದೀಪ ಆರ್ತಾನೆ ಇರ್ತದೆ. 2-3 ಸಲ ಹಚ್ಚುತ್ತಾಳೆ, ಆದ್ರೂ ಆರ್ತಾನೆ ಇರ್ತದೆ. ಇನ್ನು ದೃಷ್ಟಿ ಹೇಳ್ತಾಳೆ, ದೇವರೇ ಎಲ್ಲ ನೀವೇ ಕಾಪಾಡಬೇಕು, ಏನಾದ್ರೂ ಮಾಡಿ ಯಜಮಾನ್ರು ಮನೆಗೆ ಬರುವ ಹಾಗೆ ಮಾಡಿ ಅಂತ ಹೇಳ್ಕೊಂಡು ಬೇಡ್ತಾ ಇರ್ತಾಳೆ. ಬೇಡಿ ಆರತಿ ಎಲ್ಲ ಮಾಡ್ತಾಳೆ. ಆರತಿ ಮಾಡಿ ಹೊರಗಡೆ ತರ್ತಾಳೆ. ಆವಾಗ ಶರಾವತಿ ಬರ್ತಾಳೆ. ಆವಾಗ ದೃಷ್ಟಿ ಹೇಳ್ತಾಳೆ, ಆರತಿ ತಕೊಳ್ಳಿ ಅಂತ ಹೇಳ್ತಾಳೆ. ಆಗ ಶರಾವತಿ ಆರತಿ ತಕೊಳ್ಳೋ ಬದಲು ಆ ದೀಪನ ಬಾಯಿಯಿಂದ ಗಾಳಿ ಊದಿ ಆರಿಸಿ ಬಿಡ್ತಾಳೆ. ಆಗ ದೃಷ್ಟಿ ಹೇಳ್ತಾಳೆ, ಏನ್ ಮಾಡಿದ್ರಿ ನೀವು ಅಂತ ಹೇಳ್ತಾಳೆ. ಆಗ ನೋಡಿ, ಈ ರೀತಿ ಮಾಡಿದ್ರೆ ಮನೆ ಯಜಮಾನ್ರಿಗೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಆವಾಗ ಶರಾವತಿ ಹೇಳ್ತಾಳೆ, ಓ ಹೌದಾ, ಮನೆ ಯಜಮಾನ್ರಿಗೆ ಒಳ್ಳೇದಲ್ವಾ, ಅಯ್ಯೋ ದೃಷ್ಟಿ, ನಂಗೆ ಅದೇ ಅಲ್ವಾ ಬೇಕಾಗಿದ್ದು, ನೀನು ಇನ್ನೊಂದ್ಸಲ ಹೋಗಿ ಆರತಿ ಮಾಡು, ಆವಾಗ ನಾನು ಅದನ್ನ ಜೋರಾಗಿ ಊದಿ ಇನ್ನೊಂದ್ಸಲ ಆರಿಸ್ತೀನಿ, ಆ ಖುಷಿನೇ ಬೇರೆ ಅಲ್ವಾ ಅಂತ ಹೇಳಿ ಅವಳಿಗೆ ಹೂವಿನಿಂದ ಅವಳ ತಲೆ ಮೇಲೆಲ್ಲ ಹೂ ಹಾಕಿ ದೀರ್ಘ ಅಸುಮಂಗಲಿ ಭವ ಅಂತ ಹೇಳ್ಕೊಂಡು ಅವಳಿಗೆ ಅಪಶಕನದ ಮಾತಾಡಿ ಬರ್ತಾಳೆ. ಇನ್ನು ದೃಷ್ಟಿ ಯೋಚನೆ ಮಾಡ್ತಾ ಇರ್ತಾಳೆ, ಇವ್ರು ನಿಜವಾಗ್ಲೂ ಮನುಷ್ಯರ ಇಲ್ಲ, ಇವ್ರು ನರರೂಪದ ರಾಕ್ಷಸರು ಅಂತ ಹೇಳ್ಕೊಂಡು ಮಾತಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಬಜರಂಗಿ ಮತ್ತೆ ಸೈಲೆಂಟ್ ಮಾತಾಡ್ತಾ ಇರ್ತಾರೆ. ಇನ್ನು ಬಜರಂಗಿ ಹೇಳ್ತಾನೆ, ಏನಾದರೂ ವಿಷಯ ಸಿಕ್ಕಿತಾ ಹೇಳು, ದತ್ತಬಾಯಿ ಬಗ್ಗೆ ಏನಾದ್ರು ವಿಷಯ ಸಿಕ್ಕಿತಾ ನಿಂಗೆ ಅಂತ ಕೇಳ್ತಾರೆ. ಆಗ ಸೈಲೆಂಟ್ ಹೇಳ್ತಾನೆ, ಇಲ್ಲ ಬಜರಂಗಿ ಬಾಯಿ, ನಂಗೆ ಏನು ವಿಷಯ ಗೊತ್ತಾಗ್ತಿಲ್ಲ, ಅವರ ಎಲ್ಲ ಫ್ರೆಂಡ್ಸಿಗೂ ಕಾಲ್ ಮಾಡಿ ಕೇಳಿದೆ, ಅಷ್ಟೇ ಅಲ್ಲ ಕೆಲವರು ಹುಡುಗರಿಗೂ ಹೇಳಿದ್ದೇನೆ ಅವ್ರನ್ನ ಹುಡುಕ್ಲಿಕ್ಕೆ, ಎಲ್ಲರೂ ಅವ್ರನ್ನ ಹುಡುಕ್ತಾನೆ ಇದ್ದಾರೆ, ನಂಗೇನು ಅರ್ಥ ಆಗ್ತಿಲ್ಲ. ಅಲ್ಲ ಬಜರಂಗಿ ಬಾಯ್, ಏನಾದರೂ ದತ್ತಾಬಾಯಿಗೆ ಯಾರು ಏನಾದರೂ ಮಾಡಿದ್ರಾ ಅಂತ ಕೇಳ್ತಾನೆ. ಆಗ ಬಜರಂಗಿ ಹೇಳ್ತಾನೆ, ಇಲ್ಲ ಹಾಗೆಲ್ಲ ಹೇಳ್ಬೇಡ, ದತ್ತನ್ ಮುಟ್ಟೋಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಆಗ ಬಜರಂಗಿ ಹೇಳ್ತಾನೆ, ನೋಡು ನಾವು ಮೊದಲು ಸರಿಯಾಗಿ ಹುಡುಕ್ಬೇಕು ಅಂತ ಹೇಳ್ತಾನೆ. ಆಗ ಸೈಲೆಂಟ್ ಹೇಳ್ತಾನೆ, ಅಂದ್ರೆ ದತ್ತಾಬಾಯಿಗೆ ಯಾರು ಏನು ಮಾಡಿಲ್ಲ ಹಾಗಾದ್ರೆ ಅಂತ ಹೇಳ್ತಾನೆ. ಆಗ ಬಜರಂಗಿ ಹೇಳ್ತಾನೆ, ಹೇಳೋಕ್ಕೂ ಆಗಲ್ಲ, ಅವರಿಗೆ ತುಂಬಾ ಶತ್ರುಗಳಿದಾನಲ್ಲ, ಅವ್ರು ಏನಾದ್ರೂ ಅವನಿಗೆ ಮಾಡಿರ್ಬೋದು ಅಂತ ಹೇಳ್ತಾನೆ. ಆಗ ಸೈಲೆಂಟ್ ಹೇಳ್ತಾನೆ, ಅಲ್ಲ ಬಾಯ್, ನೀವು ಇದು ಕೂಡ ನೀವೇ ಹೇಳ್ತೀರಾ, ಅದು ಕೂಡ ನೀವೇ ಹೇಳ್ತೀರಾ, ಏನಾದ್ರೂ ಮಾಡಿದಾರಂತ ಹೇಳಿದ್ರು ಹೇಳ್ತೀರಾ, ಏನು ಮಾಡ್ಲಿಲ್ಲ ಅಂತಾನೂ ಹೇಳ್ತೀರಾ, ಹೀಗಾದ್ರೆ ನಾನು ಏನಂತ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಬಜರಂಗಿ ಹೇಳ್ತಾನೆ, ನೋಡ್ ಸೈಲೆಂಟ್, ಏನೇ ಆಗಿರ್ಲಿ ದತ್ತಂಗೆ ಏನೂ ಆಗ್ಬಾರ್ದು, ಅವನನ್ ಜೀವ, ಅವನಿಗೆ ಏನೂ ಆಗ್ಬಾರ್ದು, ನೀನ್ ಇನ್ನಷ್ಟು ಹುಡುಗರನ್ನ ಕರೆಸಿ ಇನ್ನೂ ಹುಡುಕಿಸು ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ನೇತ್ರ ಬರ್ತಾಳೆ. ನೇತ್ರ ಬಂದಾಗ ಬಜರಂಗಿ ಹೇಳ್ತಾನೆ, ನೇತ್ರ ನೀನ್ ಮೊದಲು ಇಲ್ಲಿಂದ ಹೋಗು ಅಂತ ಹೇಳ್ತಾನೆ. ಇನ್ ನೇತ್ರ ಹೇಳ್ತಾಳೆ, ನೀನ್ ಯಾಕೆ ಇಡೀ ದಿನ ದತ್ತ ದತ್ತ ಅಂತ ಹೇಳ್ತಾ ಇರ್ತೀಯ ಅಂತ ಹೇಳ್ತಾನೆ. ಆಗ ಬಜರಂಗಿ ಹೇಳ್ತಾನೆ, ನೋಡ್ ನೇತ್ರ, ನನ್ ಪಿತ್ತ ನೆತ್ತಿಗೇರಿಸ್ಬೇಡ, ಮೊದಲು ಇಲ್ಲಿಂದ ಹೋಗು, ನೀನ್ ನ್ಯೂಸೆನ್ಸ್ ಎಲ್ಲ ಮಾತಾಡ್ಲಿಕ್ಕೆ ನಂಗೆ ಟೈಮ್ ಇಲ್ಲ ಹೇಳ್ಕೊಂಡು ಸರಿಯಾಗಿ ನೇತ್ರಂಗೆ ಬೈದು ಅಲ್ಲಿಂದ ಬಜರಂಗಿ ಮತ್ತೆ ಸೈಲೆಂಟ್ ಹೋಗ್ತಾನೆ. ಇನ್ನು ನೇತ್ರ ತುಂಬಾನೇ ಕುಗ್ತಾ ಇರ್ತಾಳೆ. ಹೌದು, ಶರಾವತಿ ದಿ ಹೇಳಿದ್ದು ಕರೆಕ್ಟ್, ಈ ಬಜರಂಗಿಗೆ ನನ್ಕಿಂತ ದತ್ತಾಬಾಯಿಯೇ ಮುಖ್ಯ, ದತ್ತಾಬಾಯಿ ಬರ್ಲಿಲ್ಲ ಅಂದ್ರೆ ಇವನು ಏನಾಗ್ತಾನೋ ಏನೋ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಶರಾವತಿ ಅಂದ್ರೆ ತುಂಬಾನೇ ಖುಷಿಯಲ್ಲಿರ್ತಾಳೆ. ಇನ್ನು ಶರಾವತಿಗೆ ಮೆಸೇಜ್ ಬರುತ್ತೆ, ಕೆಲಸ ಮುಗಿದಿದೆ ಅಂತ ಹೇಳಿ. ಆಗ ಶರಾವತಿ ತುಂಬಾನೇ ಖುಷಿಯಲ್ಲಿರ್ತಾಳೆ. ಅಂತೂ ಇಂತೂ ನಾನು ಅಂದ್ಕೊಂಡ ದಿನ ಬಂದಾಯ್ತು, ಇನ್ ಮುಂದೆ ನಂದೇ ಸಾಮ್ರಾಜ್ಯ ಹೇಳ್ಕೊಂಡು ತುಂಬಾನೇ ಖುಷಿಯಾಗಿರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.